ನನ್ನ ಒಂದು ಸಂಪರ್ಕ ನಾಗರಿಕ ಸೇವಾ ಟ್ರಸ್ಟಿಗೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರ ಆಸುಪಾಸಿನಲ್ಲಿ ನಮ್ಮ ತಾಲೂಕಿನಲ್ಲಿ ಮಂಗನ ಕಾಯಿಲೆ, ಕ್ಯಾಶ್ನೂರ್ ಫಾರೆಸ್ಟ್ ಡಿಸೀಸ್ ಅಂತ ಹೇಳೋದು ಪ್ರಾರಂಭ ಆಗಿತ್ತು. ಆ ಸಂದರ್ಭದಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ಬಹಳಷ್ಟು ಒಂದು ಜನರಲ್ಲಿ ಜಾಗೃತಿ ಮಾಡುವ ಕೆಲಸವನ್ನು ಮಾಡ್ತಿತ್ತು. ಆ ಕಾಯಿಲೆ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ಕಾಡಿಗೆ ಕಾಡಿನ ಸಂಪರ್ಕದಲ್ಲಿರುವಂಥ ಬಡವರು ಅವರು ಈ ಕಾಯಿಲೆಗೆ ತುತ್ತಾಗ್ತಾ ಇದ್ದರು. ಮಂಗಗಳು ಸತ್ತು ಬಿದ್ದಿದ್ದವು, ಜನರಿಗೆ ವಿಪರೀತ ಜ್ವರ, ಮೂಗು ಬಾಯಿಂದ ರಕ್ತ ಬರುವಂಥದ್ದು, ಸೊ ಭೂತದ ಪೆಟ್ಟು ಅಂತ ಹೇಳುವಂಥ ಮೂಢನಂಬಿಕೆ ಜನರಲ್ಲಿತ್ತು. ಡಾಕ್ಟರ್ಸ್ಗಳಿಗೂ ಅದರ ಮಾಹಿತಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾಗರಿಕ ಸೇವಾ trust institute of institute of virology Pune ಅವರನ್ನು ಸಂಪರ್ಕ ಮಾಡಿಕೊಂಡು, ಡಾಕ್ಟರ್ ಎಚ್ ಆರ್ ಭಟ್ ಅಂತ ಇದ್ದರು, ಅವರನ್ನು ಸಂಪರ್ಕವೆಲ್ಲ ಮಾಡಿ ಅದರ ಮಾಹಿತಿಯನ್ನು ಪಡ್ಕೊಂಡು ಕನ್ನಡದಲ್ಲಿ ಆ ಪುಸ್ತಿಕೆಯನ್ನು ಪ್ರ ಪ್ರಿಂಟ್ ಮಾಡಿಸಿ ಅದರ ಬಗ್ಗೆ ಅವೇರ್ನೆಸ್ಸನ್ನು ತರುವಂಥ ಕೆಲಸವನ್ನು ಮಾಡಿತ್ತು. ಮುಖ್ಯವಾಗಿ ಆ ಸಂದರ್ಭದಲ್ಲಿ ಪೇಷಂಟ್ಸ್ಗಳನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಂಥದ್ದು ಆಗಬೇಕಿತ್ತು. ಆಮೇಲೆ ರಕ್ತದಾನ, ವಾಲಂಟರಿ ರಕ್ತದಾನಿಗಳನ್ನು ಒಂದು ಗುರುತಿಸಿಕೊಳ್ಳುವಂಥದ್ದನ್ನು ಮಾಡಬೇಕಿತ್ತು. ಸೊ ಒಂದು ಎನಿ ಟೈಮ್ ಕರೆದಾಗ ಬರಲಿಕ್ಕೆ ಸಿದ್ಧವಾಗಿರುವ ಒಂದು ವಾಲಂಟಿಯರ್ಸ್ಗಳ ಇದನ್ನು ರಕ್ತ ಪರೀಕ್ಷೆ ಮಾಡಿಕೊಂಡು ಅವರ ಗ್ರೂಪನ್ನು ತಿಳ್ಕೊಳ್ಳುವಂಥದ್ದನ್ನು ಮಾಡಿಕೊಂಡಿತ್ತು. ಸೊ ನನಗೊಂದು ಅವಕಾಶ ಆ ಸಂದರ್ಭದಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರಥಮ ಮಹಿಳೆ ನಾನು ರಕ್ತದಾನ ಮಾಡಿದ್ದು. ಸೊ ಆ ರೀತಿಯಲ್ಲಿ ನಾನು ಸಂಸ್ಥೆಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಆವಾಗ ರಕ್ತದಾನ ಮಾಡುವಾಗ ಈ ಮಂಗನ ಕಾಯಿಲೆ ಯಾಕೆ ಬಂತು ಅಂತ ಹೇಳಿದರೆ, ಕ್ಯಾಶ್ನೂರ್ ಇದು ನಮ್ಮ ರಫ್ತು ಉದ್ಯಮ ಬೆಳೆಸಲಿಕ್ಕೋಸ್ಕರ ಗೇರು ನೆಡುತೋಪಿಗೋಸ್ಕರ ಒಂದು ಒಳ್ಳೆಯ ಅರಣ್ಯಗಳನ್ನು ಕಡಿದು ಅಲ್ಲಿ ಗೇರು ನೆಡುತೋಪುಗಳನ್ನು ಮಾಡಲಾಯಿತು. ಆ ಸಂದರ್ಭದಲ್ಲಿ ನಮಗೆ ಅರ್ಥ ಆಯಿತು, ಪರಿಸರಕ್ಕೂ ಮಾನವನ ಬದುಕಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಕೊಂಡು. ಅನಂತರ ನಮ್ಮ ಫೋಕಸನ್ನು ಹೆಚ್ಚು ನಾವು ಪರಿಸರ ಸಂರಕ್ಷಣೆಯಲ್ಲಿ ತೊಡಗಿಸಿಕೊಂಡು ಪಶ್ಚಿಮ ಘಟ್ಟ ಉಳಿಸಿ ಅಭಿಯಾನ ಅಂತ ಅದರಲ್ಲಿ ತೊಡಗಿಸಿಕೊಂಡೆ ಕೊಂಡೆವು. ನಂತರ ನಮ್ಮ ದಕ್ಷಿಣ ಕನ್ನಡ ಈ ಜಾಗತೀಕರಣದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಮಾನ ನಿಲ್ದಾಣ ಇದೆ, ಕಡಲು ಇದೆ, ರೈಲ್ವೇಸ್ ಇದೆ, ಎಲ್ಲ ಒಂದು ಸುವಿಧಾಗಳು ಇರುವುದರಿಂದಾಗಿ ಇದನ್ನು ಒಂದು ರಾಜಕೀಯವಾಗಿ ಏನಂತ ಹೇಳಿದರೆ ಇಂಡಸ್ಟ್ರಿಯಲ್ ಕ್ಯಾಪಿಟಲ್ ಮಾಡುವಂಥ ಒಂದು ಪ್ರಯತ್ನವನ್ನು ನಡೀತಾ ಇತ್ತು. ಯಾವುದು ವಿದೇಶಗಳಲ್ಲಿ ಬ್ಯಾನ್ ಮಾಡಿದ ಇಂಡಸ್ಟ್ರೀಸ್ಗಳಿದ್ದು ಅಂತಕ್ಕೆ ರೆಡ್ ಕಾರ್ಪೆಟನ್ನು ಹಾಕುವಂಥ ಒಂದು ಸಂದರ್ಭದಲ್ಲಿ ನಾವು ದಕ್ಷಿಣ ಕನ್ನಡ ಉಳಿಸಿ ಅಭಿಯಾನ ಅಂತ ಪ್ರಾರಂಭವನ್ನು ಮಾಡಿದೆವು. ಸೊ ಈ ಇಂಡಸ್ಟ್ರಿಯಲೈಸೇಷನ್ನಿಂದಾಗುವ ಅನಾಹುತಗಳು ನಮ್ಮ ನದಿ, ಸಮುದ್ರ ಹಾಗೂ ಕೃಷಿಗೆ, ಮೀನುಗಾರರ ಬದುಕಿಗೆ ಅದು ತುಂಬ ಅನಾಹುತವನ್ನು ಮಾಡ್ತದೆ ಅನ್ನುವ ದೃಷ್ಟಿಯಲ್ಲಿ ಎರಡು ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಇದರ ಬಗ್ಗೆ ಅವೇರ್ನೆಸ್ಸನ್ನು ಮಾಡಿ ಬಹಳಷ್ಟು ಹೋರಾಟವನ್ನು ಮಾಡಿದೆವು. ಇನ್ನೊಂದು ಕಡೆಯಲ್ಲಿ ಕೃಷಿಕರ ಬದುಕು, ಮುಖ್ಯವಾಗಿ ಅರಣ್ಯವಾಸಿಗಳನ್ನು, ಮಲೆಕುಡಿಯರು ವಾಸಿಸುವಂಥ ಅರಣ್ಯದಲ್ಲಿ, ಅದನ್ನು ರಕ್ಷಿತಾರಣ್ಯದಲ್ಲಿ ಇರಬಹುದು ಅಥವಾ ನಮ್ಮ ಕುದುರೆಮುಖ ಇದು ರಾಷ್ಟ್ರೀಯ ಉದ್ಯಾನದಲ್ಲಿರುವಂತಹ ಈ ಮಲೆಕುಡಿಯರನ್ನು ಒಕ್ಕಲೆಬ್ಬಿಸುವಂಥ ಒಂದು ಪ್ರಕ್ರಿಯೆಗಳು. ಕಾಡು ಇವತ್ತು ಏನಾದರೂ ಉಳಿದಿದೆ ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಮಲೆಕುಡಿಯರಿಂದ. ಅವರಿಗೆ ಅದೇ ಒಂದು ಅವರ ಅನ್ನದ ಬಟ್ಟಲು, ಅದನ್ನು ಅವರು ನಾಶ ಮಾಡಿದರೆ ಅವರಿಗೆ ಬದುಕಿಲ್ಲ. ನಿಜವಾಗ್ಲೂ ಅವರು ಸಂರಕ್ಷಕರು. ಆದರೆ ಅವರನ್ನು ಒಕ್ಕಲೆಬ್ಬಿಸುವ ಒಂದು ಸಂದರ್ಭದಲ್ಲಿ ಅವರಿಗೆ ನಾವು ಧೈರ್ಯವನ್ನು ಕೊಟ್ಟುವಂತ ಕೊಟ್ಟಿರುವಂಥದ್ದು, ಅದರ ಬಗ್ಗೆ ಸರ್ಕಾರವನ್ನು ಎಚ್ಚೆತ್ ಎಚ್ಚರಗೊಳಿಸುವಂಥ ಬಹಳಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೆವು. ಸುಪ್ರೀಂ ಕೋರ್ಟ್ನಲ್ಲಿ ಸಮೇತ ಈ ವಿರುದ್ಧ, ಕುದುರೆಮುಖ ಐರನ್ ಓರ್ ಕಂಪನಿಯ ವಿರುದ್ಧ ಸಹ ಹೋರಾಟವನ್ನು ಮಾಡಿದ್ದೆವು. ಹಾಗೆ ಎಸ್ ಇ ಝೆಡ್ ಇರಬಹುದು, ಎಮ್ ಆರ್ ಪಿ ಎಲ್ನಿಂದ ಆಗುವಂಥ ಅನಾಹುತಗಳ ಬಗ್ಗೆ, ಅಥವಾ ಆವಾಗ ಕಾಜೆಂಟ್ರಿಕ್ಸ್ ಅಂತ ಒಂದು ಉಷ್ಣ ವಿದ್ಯುತ್ ಸ್ಥಾವರ ಇತ್ತು, ಅದರಿಂದ ಆಗುವಂತಹ ಮಾಲಿನ್ಯದ ಬಗ್ಗೆ, ಹೀಗೆ ಬಹಳಷ್ಟು ಪರಿಸರ ಪೂರಕವಾದ ಕೆಲಸಗಳನ್ನು ಮಾಡಿತ್ತು. ಅದರ ಜೊತೆಗೆ ಜೀವವೈವಿಧ್ಯ, ಯಾಕಂದರೆ ನಾವು ಏನು ದಿಡ್ಡಿ ಬಾಗಿಲನ್ನು ಕಳ್ಳರು ಬಂದೆಲ್ಲ ದೋಚಿದ ನಂತರ ದಿಡ್ಡಿ ಬಾಗಿಲು ಹಾಕೋದು ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ನಮ್ಮದೇ ಪಾರಂಪರಿಕ ಜ್ಞಾನಗಳು ನಮ್ಮಲ್ಲಿ ಸಾಕಷ್ಟು ಇದ್ದರೂ ಸಹ ಈ ಪೇಟೆಂಟ್ ಅಂತ ಹೇಳುವಂಥ ಒಂದು ಹೊಸ ಕಾನೂನು ಬಂದ ನಂತರ ನಮ್ಮ ಅರಸಿನ, ನಮ್ಮ ನೀಮ್, ಇದಕ್ಕೋಸ್ಕರ ನಾವು ಅಂತಾರಾಷ್ಟ್ರೀಯ ಕೋರ್ಟ್ಗಳಲ್ಲಿ ವ್ಯಾಜ್ಯ ಮಾಡಿ ಅದಕ್ಕೆ ಹೋರಾಡುವಂಥ ಪರಿಸ್ಥಿತಿ. ಯಾಕೆಂದರೆ ನಮ್ಮಲ್ಲಿ ಡಾಕ್ಯುಮೆಂಟೇಷನ್ ಸರಿಯಾದ ರೀತಿಯಲ್ಲಿ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಪೀಪಲ್ಸ್ ಬಯೋಡೈವರ್ಸಿಟಿ ರಿಜಿಸ್ಟರ್ಸ್ ಅಂತ ಮಾಡಿಕೊಂಡು ಪಂಚಾಯತ್ನಲ್ಲಿ ಅದನ್ನು ನಿರ್ಣಯ ಮಾಡಿ ಜನರ ಜ್ಞಾನವನ್ನು ಜ್ಞಾನ ಸಂಪನ್ನರ ಮೂಲಕ ತೆಗೆದುಕೊಂಡು ಅದನ್ನು ಡಾಕ್ಯುಮೆಂಟ್ ಮಾಡಿರುವಂಥದ್ದು. ಅದರಂತ ನಂತರ ನಮ್ಮ ರಿಯೋಡಿ ಜನರು ಅಲ್ಲಿ ನಮ್ಮ ಸರ್ಕಾರ ಸಿಗ್ನೇಚರ್ ಮಾಡಿದೆ, ಆದರೆ ಅದನ್ನು ಅನುಷ್ಠಾನಕ್ಕೆ ತಂದಿರಲಿಲ್ಲ. ಈ ಬಯೋಡೈವರ್ಸಿಟಿ ಬಿಲ್ ಆಗಿ ಬರುವ ಮೊದಲೇ ನಮ್ಮ ನಾಗರಿಕ ಸೇವಾ ಟ್ರಸ್ಟ್ ಬೆಳ್ತಂಗಡಿ ತಾಲೂಕಿನ ಹನ್ನೊಂದು ಗ್ರಾಮಗಳಲ್ಲಿ ಪೀಪಲ್ಸ್ ಬಯೋಡೈವರ್ಸಿಟಿ ರಿಜಿಸ್ಟರ್ ಅಂತ ಮಾಡಿದ್ದೆ ಮಾಡಿತ್ತು. ಪಂಚಾಯತ್ನಲ್ಲಿ ಅದರ ಬಗ್ಗೆ ರೆಸಲ್ಯೂಷನ್ಸ್ಗಳನ್ನು ಮಾಡಿತ್ತು. ಸೊ ಅಭಿವೃದ್ಧಿಯ ಆಕಾಂಕ್ಷೆಗಳು ಜನರದ್ದು ಏನಿದೆ, ಅದರದ್ದು ಆ ಊರಿನ ಇತಿಹಾಸ ಇರಬಹುದು, ಅಲ್ಲಿಯ ಜನರಿಗಿರುವಂಥ ನಾಲೆಜ್, ಶ ಅದು ಹಕ್ಕಿ ಹಕ್ಕಿ ಪಕ್ಷಿಗಳು ಇರಬಹುದು, ಪ್ರಾಣಿಗಳು ಇರಬಹುದು, ಅಥವಾ ಸಸ್ಯ ಸಂಪತ್ತುಗಳ ಬಗ್ಗೆ ಈ ಎಲ್ಲ ಜ್ಞಾನಗಳನ್ನು, ಸಂಸ್ಕೃತಿಯ ಬಗ್ಗೆ ಎಲ್ಲವನ್ನ ನಾವು ಡಾಕ್ಯುಮೆಂಟನ್ನು ಮಾಡಿದ್ದೆವು.
ಸೊ ಹಾಗೆ ನಾಗಬನಗಳು ಅಂತ ಹೇಳೋದು the lungs of the field ಅಂತ, ಅದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಸಹ ಅವೇರ್ನೆಸ್ಸನ್ನು ತಂದಿರುವಂಥದ್ದು ಇರ್ಬೋದು.
ಹೇಗೆ ಅದು ಲಂಗ್ಸ್ ಆಫ್ the field ಹೇಗೆ?
ಅಂದರೆ ನಾಗಬನಗಳು ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾಗ ಮತ್ತು ದೈವ, ದೈವಗಳ ಆರಾಧನೆ ಹೆಚ್ಚು. ಇದು ನಾಗಭೂಮಿ ಅಂತೇಳಿ ನಮ್ಮವರು ಒಪ್ಪಿಕೊಳ್ತಾರೆ. ಸೊ ನಾಗ ಸಂಸ್ಕಾರ ಅಂತೇಳಿ ಒಂದು ನಾಗವನ್ನು ಸತ್ತದನ್ನು ಕಂಡ್ರೆ ನಮ್ಮ ಹಿರಿಯರಿಗೆ, ನಾವು ಪಿತೃಗಳಿಗೆ ಹೇಗೆ ಸಂಸ್ಕಾರಗಳನ್ನು ಮಾಡ್ತೇವೆ ಅದೇ ರೀತಿ ಸಂಸ್ಕಾರ ಮಾಡ್ತೇವೆ. ನಾಗಬನಗಳಲ್ಲಿ ಒಂದು ಪ್ರತಿಯೊಂದು ಗದ್ದೆಗಳಲ್ಲಿ ಒಂದು ನಾಗಬನ ಇರ್ತದೆ, ಒಂದು ಕುಟುಂಬಕ್ಕೆ ನಾಗಬನ ಅಂತ ಇದೆ ಇರ್ತದೆ, ಇಲ್ಲಿ ಇದೆ. ಈ ನಾಗಬನದಲ್ಲಿ ತುಂಬ ಬೀಳುಗಳು, ಔಷಧೀಯ ಸಸ್ಯಗಳು ಎಲ್ಲವೂ ಇರ್ತದೆ. ಅಲ್ಲಿ ಸೊಪ್ಪು ಬಿದ್ದದನ್ನು ಸಹ ಕಡಿಯುವುದಿಲ್ಲ. ಸೊ ಆ ಸೊಪ್ಪಿನ ಹಂದರಗಳು ಇರ್ತದೆ, ಅಲ್ಲಿ ಹುತ್ತಗಳು ಇರ್ತದೆ. ಸೊ ಮಳೆಯ ನೀರು ಅಲ್ಲಿಗೆ ಬಿದ್ದಾಗ ಆ ಮಳೆಯ ನೀರನ್ನು ಅದು ಇಂಗಿಸಿಕೊಳ್ತದೆ.
ಹ್ಮ್ ಹ್ಮ್
ಈ ಹತ್ತಿರವೇ ನಿಮ್ಮದು, ನೀವು ದಕ್ಷಿಣ ಕನ್ನಡದ ಒಂದು ಮಣ್ಣಿನ ಅಥವಾ ಜಾಗದವನ್ನು ನೋಡಿದರೆ ಹಿಂದಿದು ಈಗದಲ್ಲ, ಒಂದು ಗದ್ದೆ, ಗದ್ದೆಯ ಹತ್ತಿರ ಒಂದು ತೋಡು, ಆ ತೋಡಿನಲ್ಲಿ ಯಾವತ್ತೂ ನೀರು ಹರಿತಾ ಇರ್ತದೆ. ಈ ನಾಗಬನಗಳು ಎಲ್ಲಿ ಇರ್ತದೋ ಅಲ್ಲಿ ನೀರಿನ ಆಶ್ರಯ ಬಹಳ ಚೆನ್ನಾಗಿರ್ತದೆ. ಈ ಗದ್ದೆಗೆ ಬರುವಂಥ ಹುಳ ಹುಪ್ಪಟೆ ಇದನ್ನೆಲ್ಲ ಈ ಹಾವುಗಳು ತಿಂದು ಅಲ್ಲಿ ಅದು ಆ ರೀತಿಯಲ್ಲಿ ಕೃಷಿಯನ್ನು ಸಹ ಅದು ಸಂರಕ್ಷಿಸ್ತದೆ. ಮಳೆಯ ನೀರನ್ನು ಅದು ಇಂಗಿಸ್ತದೆ ಭೂಮಿಯೊಳಗೆ, ಆ ಹುತ್ತಗಳು ಹಿ ಇಂಗಿಸ್ತದೆ. ಆ ಎಲೆಗಳ ಹಂದರ ಆಗಿರೋದ್ರಿಂದ ಅಲ್ಲಿ ಸೊಪ್ಪು ಯಾವುದನ್ನು ತೆಗೆಯೋದ್ರಿಂದ ಆ ತೊಟ್ಟಿಕ್ಕಿದ ಮಳೆಯ ನೀರು ತೊಟ್ಟಿಕ್ಕಿ ತೊಟ್ಟಿಕ್ಕಿ ಭೂಮಿಯ ಒಳಗೆ ಇಂಗುತ್ತದೆ. ಸೊ ಗದ್ದೆ ಇತ್ತು ಕೃಷಿ ಭೂಮಿ, ಆ ಗದ್ದೆಯನ್ನು ತೆಗೆದು ನಾವು ವ್ಯಾವಹಾರಿಕವಾಗಿ ಅಡಿಕೆಗೆ ಒಳ್ಳೆ ಬೆಲೆ ಬಂದ ಕೂಡಲೇ ನಾವು ಗದ್ದೆಯನ್ನು ತೆಗೆದೆವು. ಇಲ್ಲದಿದ್ದರೆ ಮೂರು ತಿಂಗಳು ಆ ನೀರು ಒಳಗೆ ಪೆನಿಟ್ರೇಟ್ ಆಗ್ತಿತ್ತು. ಈಗ ಅಡಿಕೆ ತೋಟಕ್ಕೆ ನೀರು ನಿಲ್ಲೇಬಾರದು, ಸೊ ಹರಿದು ಹೋಗಬೇಕು. ಸೊ ಇವತ್ತು ಎಷ್ಟೇ ಆಳಕ್ಕೆ ಬೋರ್ ಹಾಕಿ ಹೊಡೆದ್ರು ನೀರು ಸಿಗ್ತಾ ಇಲ್ಲ. ಇಷ್ಟೊಂದು ಆರು ತಿಂಗಳು ಮಳೆಗಾ ಮಳೆಗಾಲ ನಮಗೆ ಇರ್ತಿತ್ತು, ಆದರೆ ಬೇಸಿಗೆಯಲ್ಲಿ ನೀರಿಗೆ ತತ್ವಾರ. ಸೊ ಲ್ಯಾಟ್ರಕ್ ಸಾಯಿಲ್ ನಮ್ಮದು. ಸೊ ಇಂಥ ನಾಗಬನಗಳು ಅದನ್ನು ಉಳಿಸ್ಕೊಳ್ತಾ ಇತ್ತು. ಸೊ ನಾಗಬನಗಳು, ಹಾಗಾಗಿ ನಾಗಬನಗಳು lungs of the field ಅಂತ ಈ ಕಾನ್ಸೆಪ್ಟನ್ನು ಅದು ಸ್ವಾಮಿಗಳ ಮೂಲಕ, ಅರ್ಚಕರ ಮೂಲಕ.
Lungs of the field.
ಯಾಕಂದರೆ ದಕ್ಷಿಣ ಕನ್ನಡದವರು ವ್ಯಾಪಾರ ವ್ಯವಹಾರದಲ್ಲಿ ಬೆಳೆದು ಬಾಂಬೆಗೆ ಹೋದರು, ದುಬೈಗೆಲ್ಲ ಹೋದ ನಂತರ ಊರಿಗೆ ಬಂದು ರೈಸ್ ಬೇಕಂತ ಹೇಳಿದ ಕೂಡಲೇ ನಾಗಬನ, ನಾಗಬನವನ್ನು ನವೀಕರಣ ಮಾಡುವಂಥದ್ದು, ಅಲ್ಲಿ ಅನ್ನ ಸಂತರ್ಪಣೆ ಇದೆ, ಬ್ರಹ್ಮಕಲಶೋತ್ಸವದವರೆಗೆ ಹೋಯಿತು. ಸೊ ಉಡುಪಿಯ ಆ ಸೈಡಲ್ಲಿ ನೀವು ನೋಡಿದರೆ ಎಲ್ಲವೂ ದೈವಸ್ಥಾನಗಳಾಯಿತು, ನಾಗ ನಾಗಗುಂಡಗಳು ದೇವಸ್ಥಾನಗಳ ಹಾಗೆ ಆಯಿತು. ಸೊ ಅದಲ್ಲ, ನಾಗ ಇರಬೇಕು ಅಂತ ಹೇಳಿ ಆದರೆ ಅದಕ್ಕೆ ಆವಾಸ ಸ್ಥಾನ ಅಲ್ಲಿ ತಂಪು ಇರಬೇಕು, ಅದನ್ನು ಉಳಿಸಿಕೊಂಡ ಕಾನೂನೀಕರಣ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಅದರ ಬಗ್ಗೆ ಒಂದು ಆಂದೋಲನ ಥರ ಮಾಡಿಕೊಂಡು ಕೆಲಸವನ್ನು ಮಾಡಿದ್ದೆವು. ಪೇಜಾವರ ಶ್ರೀಗಳು ಸಹ ಅದಕ್ಕೆ ಆ ಪುಸ್ತಕಕ್ಕೆ ಮುನ್ನುಡಿಯನ್ನೆಲ್ಲ ಬರೆದು ಅರ್ಚಕರಿಗೆ ಅದರ ಬಗ್ಗೆ ಹೇಳುವಂಥದ್ದು ಎಲ್ಲ ಸಾಕಷ್ಟು ಆ ರೀತಿಯಲ್ಲಿ ಕೆಲಸ ಆಗಿತ್ತು. ಹಾಗೆ ನಮ್ಮ ಆಹಾರ ಇದರ ಬಗ್ಗೆ ಇವತ್ತು ನಾವು ನೋಡಿದ್ದೆ, ಮಕ್ಕಳು ಸಹ ತಿನ್ನುವಂಥದ್ದು ಎಲ್ಲವೂ ಸಹ ಕಲರ್ಫುಲ್ ಆಹಾರ ಆಗಿರಬೇಕು, ಹೋಟೆಲ್ನ ಆಹಾರಕ್ಕೆ ಆಕರ್ಷಣೆ ಇರ್ತದೆ. ಸೊ ನಮ್ಮ ಪರಿಸರದಲ್ಲಿ ನಮ್ಮ ಜನರು ಹೇಗೆ ಬದುಕಿದ್ರು, ಎಣ್ಣೆ ಇವತ್ತು ಎಲ್ಲ ಎಣ್ಣೆಯನ್ನು ಹೇಳ್ತಾರೆ ಎಷ್ಟು ಅಂತ ಹೇಳಿದ್ರೆ ನಮಗೆ ಗೊತ್ತು, ದಕ್ಷಿಣ ಕನ್ನಡ ಕೇರಳದವರು ತೆಂಗಿನ ಎಣ್ಣೆಯನ್ನೇ ತಿಂತಿದ್ರು. ಸೊ ತೆಂಗಿನ ಎಣ್ಣೆ ಕೊಲೆಸ್ಟ್ರಾಲ್ ಅಂತೇಳಿ ಹೇಳಿದರು. ಈಗ ಮತ್ತೆ ಹೇಳ್ತಾರೆ ಅಲ್ಝಮೇರ್ಗೆ ಎಲ್ಲ ಅದನ್ನು ಕುಡಿಲಿಕ್ಕೆ ಕೊಡ್ತಾರೆ ಅಮೇರಿಕಾದಲ್ಲಿ. ಸೊ it's good ಅಂತ ಹೇಳುವಂಥದ್ದು ಬಂತು. ಕೊಲೆಸ್ಟ್ರಾಲ್ ಅಂತ ಹೇಳುವ ಕನ್ಸೆಪ್ಟೇ ತಪ್ಪು ಅಂತ ಹೇಳುವವರಿಗೆ ಇವತ್ತು ವಿಜ್ಞಾನ ಬಂತೆ. ಅಂದರೆ ಅಮೇರಿಕದ ಒಂದು ದೇಶವನ್ನು ಯಾರು ಆಳ್ತಾರೆ ಅಂದರೆ ಪೊಲಿಟಿಷಿಯನ್ಸ್ ಅಲ್ಲ, ಫಾರ್ಮಾಸ್ಯೂಟಿಕಲ್ಸ್ ಮತ್ತು ಆರ್ಮ್ ಆ್ಯಂಡ್ ಇವರು ಯಾವುದು ಬುಲೆಟ್ಸ್ ಇದನ್ನೆಲ್ಲ ಮಾಡ್ತಾರಲ್ಲ, ಆಯುಧ ಮಿಲಿ ಮಿಲಿಟ್ರಿ ಆಯುಧಗಳನ್ನು, ಅಂಥವರ ಕೈಯಲ್ಲಿ ಇವತ್ತು ನಡೀತಾ ಇದೆ.
ಫುಡ್ ಮ್ಯಾನುಫ್ಯಾಕ್ಚರ್ ಮಿಲಿಟರಿ ಅವರು.
ಹಾಗೆ ನಮ್ಮ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಉಂಟು ಅಂತ ಹೇಳ್ತೇವೆ ನಾವು. ಪ್ರಜಾಪ್ರಭುತ್ವ ಅದು ಅರ್ಥವೇ ನಮಗೆ ಗೊತ್ತಿಲ್ಲ.